ಈಗ ಸರ್, ಅಂಬೇಡ್ಕರ್ ಜಯಂತಿಗೆ ಅಂಬೇಡ್ಕರ್ ಅಂಬೇಡ್ಕರ್
ಹಾಗಾದ್ರೆ
ನಾವು ಸಾಮೂಹಿಕವಾಗಿ ನಮ್ದು ಅನ್ಯಾಯ ಆಗಿದೆ, ಅದಕ್ಕೆ ನಾವು ಒಂದು ಕಪ್ಪು ಕಪ್ಪು ಬಟ್ಟೆ ಕಟ್ಕೊಂಡಿದ್ದೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಧರಣಿ ಅಥವಾ ನಮ್ಮ ಪ- ಪ್ರತಿಭಟನೆ ನೀವು ಒಳಗ್ ಬರ್ಲಿಕ್ಕೆ ಬಿಡ್ಲಿಲ್ಲ. ನಾವು ನಾವು ಮಾಡ್ಲಿಲ್ಲ ಇಲ್ಲ ಸರ್, ನಾವು ಮಾಡ್ಲಿಲ್ಲ ಸರ್. ನೀವು ಒಳಗ್ ಬರ್ಲಿಕ್ಕೆ ಬರ್ಲಿಲ್ಲ ಸರ್, ನೀವು ಒಳಗ್ ಬರ್ಲಿಕ್ಕೆ ಬರ್ಲಿಲ್ಲ.
ತಪ್ಪ. ಅಂಬೇಡ್ಕರ್ ಜಯಂತಿ ದಿನದಂದು ಅಂಬೇಡ್ಕರ್ ಅವರಿಗೆ ಜಯ ಜಯವನ್ನು ಸೆಕೆಂಡರಿ ಫಸ್ಟರಿ ಅಂತ ಹೇಳುದಂತದ್ದು. ನೀವು AmbedkarJayanti ದಿನದಂದು ದಲಿತರಿಗೆ ನೀವು ಒಳಗಡೆ ಬಿಡ್ಲಿಲ್ಲ ನೀವು.
ಮೀನುಗಾರ ಮಗರಿಗೆ ಹಳೆ ಜಾತಿ ಪ್ರಮಾಣ ಪತ್ರ ತಗೊಂಡು ಕಂಟೆಸ್ಟ್ ಮಾಡ್ತಾರೆ, ಎಲ್ಲ ಸವಲತ್ತಿಗೆ ಅಪ್ಲೈ ಮಾಡ್ತಾರೆ. ಅವರಿಗೆ ಹೊಸ ಕಾಕಡ ಇಲ್ಲ. ಈಗ ಗೊಂಡ ಸಮುದಾಯ, ಗ್ರಾಮ ಒಕ್ಕಲಿಗ ಸಮಾಜದ ಗೊಂಡ ಸಮುದಾಯದವರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಜೈ ಭೀಮ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ AmbedkarJayantiಯಂದು ನಾವು ಯಾವುದೇ ಪರಿಸ್ಥಿತಿ, ಯಾವುದೇ ಕಾರಣದಿಂದ ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿಲ್ಲ. ಇವ- ಇವತ್ತು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರೀವೆನ್ಸ್ ಮೀಟಿಂಗ್, ಅಂದ್ರೆ ದ- ದಲಿತ ದೌರ್ಜನ್ಯ ಮತ್ತು ಕುಂದುಕೊರತೆ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ನಾಮನಿರ್ದೇಶಕ ಮೆಂಬರ್ ಆದ ಮಾಧವ್ ಬಾರ್ಕರ್ ಅವರು ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಮಾಡಬೇಕು, ಹಳೆ ಜಾತಿ ಪ್ರಮಾಣ ಪತ್ರದಲ್ಲಿ ಕೆಲವೊಂದು ಪಂಚಾಯತ್ಗಳಲ್ಲಿ ಸವಲತ್ತು ಕೊಡ್ತಾ ಇದ್ದಾರೆ, ಹಾಗಾಗಿ ದಯವಿಟ್ಟು ಇದನ್ನ ಮಾಡಬೇಡಿ, ಆರ್ ಡಿ ಸರ್ಟಿಫಿಕೇಟ್ ಇದ್ದವರಿಗೆ ಮಾತ್ರ ಕೊಡಿ ಅಂತ ಕೇಳ್ಕೊಂಡಾಗ ಸಿ ಮೇಡಮ್ ಅವರು ಶಿರಾಲಿ ಪಂಚಾಯತ್ ಪಿ ಡಿ ಅವ್ರನ್ನ ಎಬ್ಸಿ, ನೀವು ಇದು ಮಾಡಬಾರ್ದು, ಆರ್ ಡಿ ಸರ್ಟಿಫಿಕೇಟ್ ಇದ್ದ ಅವ್ರನ್ನೇ ಕೊಡಬೇಕು ಅಂತ ಹೇಳಿ ಈ ಬಗ್ಗೆ ಎಜೆಂಡಾ ಮಾಡಿ ಎಲ್ಲ ಠರಾವ್ ಮಾಡಿ ಎಲ್ಲಾ ಪಂಚಾಯತ್ಗಳಿಗೆ ಇಪ್ಪತ್ನಾಲ್ಕನೇ ತಾರೀಕು ಸರಬರಾಜು ಆಗತ್ತೆ. ಅದ ತತ್ಕ್ಷಣವಾಗಿ ಏನಾಗುತ್ತೋ ಗೊತ್ತಿಲ್ಲ, ಎ ಸಿ ಮೇಡಮ್ ಮತ್ತೆ ಮೀಟಿಂಗ್ ಬರೋದಿಲ್ಲ, ತತ್ಕ್ಷಣವಾಗಿ ಬಂದು ಆ ಪ್ರೊಸೀಡಿಂಗ್ಸ್ ಅನ್ನ ಮೆಜರ್ ಬಿಲ್ ಇಂದ ತಪ್ಪಾಗಿದೆ, ಇದು ಸರ್ಕಾರದ ಹಂತದಲ್ಲಿದೆ ಅಂತ ಹೇಳ್- ಹೇಳೋದು ತಪ್ಪಾಗಿದೆ. ದಯಮಾಡಿ ಇದು ತಪ್ಪು. ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಆಗಬೇಕು. ದಲಿತರಿಗೆ ನ್ಯಾಯ ಸಿಗ್ಬೇಕು ಅನ್ನೋದಾದ್ರೆ ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಆಗ್ಬೇಕು. ಅದು ಭಟ್ಕಳ ತಾಲೂಕಿನಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಇರೋದ್ರಿಂದ ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಆಗಿರೋದ್ರಿಂದ ಆಗೋದ್ರಿಂದ ದಲಿತರಿಗೆ ನೈಜ ಪರಿಶಿಷ್ಟಿಗೆ ನ್ಯಾಯ ದೊರಕ್ತದೆ. ದಯಮಾಡಿ ಇದು ಆಗ್ಬೇಕು. ಒಂದಾದ ವೇಳೆ ಇದು ಆಗದೆ ಇದ್ರೆ ಎ ಸಿ ಮೇಡಮ್ಗೆ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ಈ ವಿ- ಈ ಮೂಲಕ ನಾನು ಕೇಳ್ಕೊತೇನೆ. ಇನ್ನ ಒಂದ್ ವೇಳೆ ಇದು ಆಗದೆ ಇದ್ದಿದ್ದಾದ್ರೆ, ನಮ್ಮ ಕೂಗ್ ಕೇಳದೆ ಇದ್ದಿದ್ದಾದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ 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 ಸಂಖ್ಯೆಯಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೇನೆ. ಈ ಎಲ್ಲ ಸವಲತ್ತು ದಲಿ ನೈಜ ಪರಿಶಿಗೆ ನೈಜ ಪರಿಶಿಷ್ಟಿಗೆ
ನೈಜ ಪರಿಶಿಷ್ಟರ ಅಂತ ಹೇಳಿದ್ರೆ ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯವಾಗಿರ್ಬೇಕು.
ನೈಜ ಪರಿಶಿಷ್ಟ ಅಂತ ಹೇಳಿದ್ರೆ ಎಲ್ಲ ಪರಿಶಿಷ್ಟರು ಯಾರೇ ಪರಿಶಿದ್ದಾರೆ ಅವರಿಗೆ ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಆಗ್ಲಿ. ಅದು ನಮಗಾಗ್ಲಿ, ಚಮ್ಗಾರಾಗ್ಲಿ, karwar ಆಗ್ಲಿ, ಬಾಕಡ್ ಆಗ್ಲಿ, ಯಾರೇ ಆಗ್ಲಿ ಅವರಿಗೆ ಆರ್ ಡಿ ಸರ್ಟಿಫಿಕೇಟ್ ಅನ್ನ ಕಡ್ಡಾಯವಾಗಿ ಮಾಡ್ಲಿ. ಇದು ಕಡ್ಡಾಯ ಮಾಡ್ತಾ ಇಲ್ಲ.
ನಾವು ನ್ಯಾಯವಾಗಿ ಏನೇ ಸವಲತ್ತು ಕೊಡೋದಾದ್ರು ಆರ್ ಡಿ ಸರ್ಟಿಫಿಕೇಟ್ ಅಂತ ಸರ್ಟಿ- ಜಾತಿ ಪ್ರಮಾಣ ಪತ್ರ ಕೊಟ್ಟು ನಾವು ಸವಲತ್ತನ್ನು ಪಡೆದಿದ್ದೇವೆ ಪಡೆದಿದ್ದೇವೆ.
ಈಗ ಬೇರೆ ಏನು ಎಸ್ ಸಿ ಗ್ರೂಪ್ ಅಲ್ಲಿ ಸೇರ್ಕೊಂಡಿದ್ದಾರೆ, ಅವರಿಗೆ ಆರ್ ಡಿ ಸರ್ಟಿಫಿಕೇಟ್ ಕೇಳ್ತಾ ಇಲ್ಲ ಅಂತ ಹೇಳಿ ನಿಮ್ಮ
ಈಗ ಏನಾಗಿದೆ ಅಂತ ಹೇಳಿದ್ರೆ, ಮಗರಿಗೆ ಹಳೆ ಜಾತಿ ಪ್ರಮಾಣ ಪತ್ರ ತಗೊಂಡು ಕಂಟೆಸ್ಟ್ ಮಾಡ್ತಾರೆ, ಎಲ್ಲ ಸವಲತ್ತಿಗೆ ಅಪ್ಲೈ ಮಾಡ್ತಾರೆ. ಅವರಿಗೆ ಹೊಸ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಆರ್ ಡಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಈಗ ಬಂಡ ಸಮುದಾಯ, ಗ್ರಾಮ ಒಕ್ಕಲಿಗ ಸಮಾಜದ ಗೊಂಡ ಸಮುದಾಯದವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಸಮುದಾಯದವರು ಗೋಲ್ಡ್ ಅಂತ ಹೇಳ್ಕೊಂಡು ತಗೋತಾ ಇದ್ದಾರೆ. ಅದನ್ನ ತಗೋ ಅದನ್ನು ಸ್ಟಾಪ್ ಆಗಿದೆ. ಅದರಿಂದ ಇವರು ಆರ್ ಡಿ ಸರ್ಟಿಫಿಕೇಟ್ ಆದ್ರೂ ಸೌಲಭ್ಯ ತಗೊಳ್ತಾ ಇದ್ದಾರೆ.
ಆದ್ರೂ ಸೌಲಭ್ಯ ಪಡ್ಕೊಳ್ತಾ ಇದ್ದಾರೆ.
ಇದನ್ನ ತೊಲಗಬೇಕು ಅನ್ನೋದಾದ್ರೆ ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಮಾಡ್ಬೇಕನ್ನೋದು ನಮ್ಮ ಕೂಗು. ನಾವು ಕಾರ್ಯಕ್ರಮಕ್ಕೆ ಬಂದದ್ದು ಪ್ರತಿಭಟನೆ ಮಾಡ್ಲಿಕ್ಕಲ್ಲ. ಒಂದು ಕಪ್ಪು ನಮ್ಗೆ ಆಗ್ತಾ ಅನ್ಯಾಯಕ್ಕೆ ನಾವು ಕಪ್ಪು ಬಾವುಟ ಕಟ್ಕೊಂಡಿದ್ದೇವೆ ಅಷ್ಟೇ, ಕಪ್ಪು ಕಪ್ಪು ರಿಬ್ಬನ್ ಕಟ್ಕೊಂಡಿದ್ದೇವೆ ಹೊರತು ಯಾವುದೇ ಪ್ರತಿಭಟನೆ ಇಲ್ಲ ಇಲ್ಲಿ.
ಹೋಗುತ್ತೆ.
ಇದು ನಮ್ಗೆ ನಿಲ್ಲಿಸಿದ್ದಕ್ಕೆ ಪ್ರತಿಭಟನೆ, ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಟ್ರೀಟ್ ಮಾಡ್ತಾರೆ ಒಬ್ಬ ದಲಿತ ವಿದ್ಯಾರ್ಥಿ ನಮ್ಮ.
ಹೊರಗುಳಿಸ್ ಮಾಡಿಸಿದ್ರಲ್ಲ ಸರ್. ಸರ್ ನಮ್ಮನ್ನ ಹೊರ ಹೌದು ಸರ್, ಹೌದು ಸರ್, ನಾವು ನಾವು ಹೊರಗಡೆ ಸರ್. ಈಗ ಇಪ್ಪ ಸರ್ ಇಪ್ಪತ್ತೈದು ಘೋಷಣೆ ಅಂಬೇಡ್ಕರ್ ಜಯಂತಿಗೆ ಅಂಬೇಡ್ಕರ್ ಇದು ಘೋಷಣೆ ತಪ್ಪು ತಪ್ಪ
ಅಂಬೇಡ್ಕರ್ ಅವರಿಗೆ ಜೈ ಅಂತ ಘೋಷಣೆ ಆಗುದೇ ತಪ್ಪ?
ಅಂಬೇಡ್ಕರ್ ನೀವು ಹೇಳಿ ಸರ್, ಅಂಬೇಡ್ಕರ್ ಜಯಂತಿಗೆ. ಹಾ ಸರ್, ಸರ್ ಈ ಆ ಇಶ್ಯೂ ಆ ಇಶ್ಯೂ ಇಲ್ಲಿ ಬರೋದಿಲ್ಲ ಸರ್. ಆ ಇಶ್ಯೂ ಆ ಇಶ್ಯೂ ಇಲ್ಲಿ ಬರೋದೇ ಇಲ್ಲ. ನಾವು ಸಾಮೂಹಿಕವಾಗಿ ನಮ್ಗೆ ಅನ್ಯಾಯ ಆಗಿದೆ, ಅದಕ್ಕೆ ನಾವು ಒಂದು ಕಪ್ಪು ಕಪ್ಪು ಬಟ್ಟೆ ಕಟ್ಕೊಂಡಿದ್ದೇವೆ. ಯಾವುದೇ ಬರ್ತದೆ ಧರಣಿ ಅಥವಾ ನಮ್ಮ ಪ್ರತಿಭಟನೆ ಇರಲೇ ಇಲ್ಲ. ಇವತ್ತು ನೀವೇ ನಮ್ಗೆ ಹೊರಗುಳಿಸಿದ್ದೀರಿ. ನೀವು ಒಳಗ್ ಬರ್ಲಿಕ್ಕೆ ಬಿಡ್ಲಿಲ್ಲ ಸರ್. ಅಲ್ಲಿ ನೀವು ಹೊರ ಸರ್ ಒಳಗ್ ಬರ್ಲಿ ನೀವು ಅದನ್ನ ಕೇಳ್ತಾ ಇದ್ದೇವೆ, ಹೊರಗೆ ಒಳಗೆ ಯಾಕೆ ಬಿಡ್ಲಿಲ್ಲ ಸರ್?
ನಾವು ಒಳಗಡೆ ಬರ್ಲಿಲ್ಲಲ್ಲ, ಒಳಗೆ ಹಾಕ್ಬಿಡ್ಲಿಲ್ಲ ಹೇಳಿ.
ಯಾಕೆ ಯಾಕೆ ಬಿಡ್ಲಿಲ್ಲ? ಈಗ ಸರ್, ಈಗ ನೋಡಿ ಅನ್ಯಾಯ ನೋಡಿ ಸರ್, ನಾವು ಶಾಂತಿಯುತವಾಗಿ ಯಾವುದೇ ಕೆಟ್ಟ ಅಥವಾ ತಪ್ಪು ಇದನ್ನ ಕೂಗಿ ಸ್ಲೋಗನ್ ಕೂಗಿ ಒಳಗ್ ಬಂದಿದ್ದಿದ್ರೆ ಅಥವಾ ನಾವು ನಿಮ್ ಕಾರ್ಯಕ್ರಮ ಮಾಡ್ಲಿಕ್ಕೆ ಕೊಡದೇ ಇದ್ದಿದ್ರೆ ತಪ್ಪಾಗ್ತಿತ್ತು. ನಾವು ಹೊರಗೆ ಈಗ ಅದೇ ಅದೇ ಅಲ್ಲ, ಈಗ ಈಗ ನಮ್ದು ಬೇರೆ ಆಯ್ತು, ನಿಮ್ದು ಬೇರೆ ಆಯ್ತು ಸರ್. ಸರ್ ನಮ್ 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 ಹೊರಗೆ ಬಿಟ್ರಲ್ಲ ಸರ್, ನಮ್ ಹೊರಗೆ ಬಿಟ್ರಲ್ಲ ಸರ್.
ಹಾಗಾಯ್ತು ಸರ್, ನೀವು ಅಂಬೇಡ್ಕರ್ ಜಯಂತಿ ದಿನದಂದು ದಲಿತರಿಗೆ ನೀವು ಒಳಗಡೆ ಬಿಡ್ಲಿಲ್ಲ.
ನಾವ್ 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 ಮಾಡ್ಲಿಲ್ಲ ಸರ್. ಇಲ್ಲ ಸರ್, ನಾವ್ ಮಾಡ್ಲಿಲ್ಲ ಸರ್. ನೀವು ಒಳಗ್ ಬರ್ಲಿಕ್ಕೆ ಬಿಡ್ಲಿಲ್ಲ ಸರ್. ನೀವು ಒಳಗ್ ಬಿಡ್ಲಿಕ್ಕೆ ಬರ್ಲಿಲ್ಲ ಸರ್. ನೀವು ಒಳಗ್ ಬಿಡ್ಲಿಕ್ಕೆ ಬರ್ಲಿಲ್ಲ. ಹಾ, ಏನ್ ಘೋಷಣೆ ಏನ್ ಘೋಷಣೆ?
ಏ- ಏನ್ ಘೋಷಣೆ ಕೂಗಿದ್ದೇವೆ ಸರ್?
ಅರೆ ಸರ್ ಘೋಷಣೆ, ಅರೆ ಘೋಷಣೆ, ಅರೆ ಸರ್ ಅಂಬೇಡ್ಕರ್ ಜಯ, ಅಂಬೇಡ್ಕರ್ ಜಯಂತಿ
AmbedkarJayanti ಮಾಡ್ತೇವೆ
ಏನ್ ಸರ್?
ಸರ್. ಅಂಬೇಡ್ಕರ್ ಜಯಂತಿ ದಿನದಂದು ಅಂಬೇಡ್ಕರ್ ಅವರಿಗೆ ಜಯವಾಗ್ಲಿ ಅನ್ನೋದು ಘೋಷಣೆಗೂ ತಪ್ಪ?
ಜಯಂತಿ ಜಯಂತಿ
AmbedkarJayanti ದಿನದಂದು ಅಂಬೇಡ್ಕರ್ ಅವರಿಗೆ ಜಯ ಜಯವಾಗ್ಲಿ ಅಂತ ಹೇಳುದು ತಪ್ಪ? ಹಾ, ನೀವು ಸೆಕೆಂಡರಿ ಫಸ್ಟರಿ ಅಂತ ಹೇಳುದು ಎಂತದ್ದು? ನೀವು AmbedkarJayanti ದಿನದಂದು ದಲಿತರಿಗೆ ನೀವು ಒಳಗಡೆ ಬಿಡ್ಲಿಲ್ಲ ನೀವು. ಆ ನಾವು ದಲಿತರಲ್ಲ, ನಮ್ಗೆ ಯಾಕೆ ಹೊರಗಡೆ ನಿಲ್ಸಿದ್ರಿ?
ಅಲ್ಲ ಸರ್, ನಾವೇ ಸರ್, ನಾವು ಕೂತ್ಕೊಂಡ ನಾವು ಕೂತ್ಕೊಂಡ ನೀವು ಅನುಕೂಲ ಅಲ್ಲ ಸರ್.
ಆ?
ನೀವು ಅಂಬೇಡ್ಕರ್ ಅಂಬೇಡ್ಕರ್ ಸರ್ ಜೈ ಭೀಮ್ ಜೈ ಭೀಮ್ ಅಂತ ಕರೆಯೋದು.
ನಮ್ಗೆ ಯಾವಾಗ ನೀವು ತಡೆದ್ರಿ ಅವಾಗಿಂದ ನಾವು ಮೇಲೆ ಘೋಷಣೆ ಕೂಗ್ಬೇಕಾಯ್ತು.
ನಾವು ಬೇರೆ ಯಾವ್ದಾದ್ರು ಸ್ಲೋಗನ್ ಹಾಕಿದ್ರೆ ಹೇಳಿ ಸರ್.
ನಮ್ಗೆ ಒಳಗಡೆ ಬಿಟ್ಟಿದ್ದಿದ್ರೆ ನಾವು ಯಾವುದೇ ರೀತಿಯಿಂದ ಇದು
ನಾವು ಒಳಗ್ ಬರ್ತಾವಾಗ ಯಾವ್ದೇ ಬೇರೆ, ನಾವು ಒಂದೇ ಭಾರತ್ ಮಾತಾಕಿ ಜೈ, ಅಂಬೇಡ್ಕರ್ ಜೈ ಹಾಗೂ ಜೈ ಭೀಮ್, ಈ ಮೂರ್ ಬಿಟ್ಟು ಬೇರೆ ಯಾವ್ದಾದ್ರು ಒಳಗ್ ಬರ್ತಾವಾಗ ಹೇಳಿದ್ರೆ ಹೇಳಿ.
ಮಾಡ್ತೀವಿ.
ನಮ್ಮನ್ನ ಇಲ್ಲಿ ನಿಲ್ಲಿಸ್ತಾವಾಗ ನಾವು ಬೇರೆ ಸ್ಲೋಗನ್ ಹೇಳ್ತೇವೆ
ಇಲ್ಲ, ನೀವು ಬೇಕಾದ್ರೆ ಒಳಗಡೆ ಹಾಕಿ ನೀವು
ಈ ತರ ನೀವು ಬರೋದ್ರ ಬಗ್ಗೆ ನಮ್ಗೆ ಏನು ಹೇಳಿಲ್ಲ, ಯಾವ್ದು ಇಂಟಿಮೇಷನ್ ಕೊಟ್ಟಿಲ್ಲ.
ಸರ್. ಹೇಳುವ ಅವಶ್ಯಕ ಇವ್ರು ಏನು ಸರ್?
ಸರ್. ಹೇಳೋ ಅವಶ್ಯಕತೆ ಇಲ್ಲ ಸರ್. ಸರ್ ಸರ್
AmbedkarJayanti ದಿನದಂದು ಯಾರಿಗೆ ಯಾರಿಗೆ ಏನ್ ಕರಿಬೇಕು?
ಸರ್ ಆಯ್ತು ಸರ್, ಆಯ್ತು ಸರ್, ನೀವ್ ಹೇಳಿ ನಾವು ಅದು ಮಾಡೋದು ತಪ್ಪು ಅಂತ ಹೇಳಿ ನಾವು ಇಲ್ಲಿಂದ ಎದ್ದೋಗ್ಬಿಡ್ತೀವಿ.
ಹಾ,
ಅಲ್ಲ, ಮತ್ತೆ ನೀವು ಹೇಳಲಿಲ್ಲ, ಮತ್ತೆ ಒಳಗೂ ತಗೊಳ್ತಿಲ್ಲ, ಅದನ್ನು ಹೇಳುದಿಲ್ಲ ಇದನ್ನು ಹೇಳುದಿಲ್ಲ ಅಂದ್ರೆ
ತಪ್ಪಂತ ಹೇಳ್ತಾ ಇಲ್ಲ ರೀ. ಸಡನ್ ಆಗಿ ಸಡನ್ ಆಗಿ ಬಂದು ನಾವು ಅಂಬೇಡ್ಕರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹೌದಾ? ನೀವು ಸಡನ್ ಆಗಿ ಬಂದು ಬಂದ್ಬಿಟ್ಟು ಅದು ಆ ಥರ ಮಾಡ್ಕೊಂಡು ಬಂದ್ರೆ ತಪ್ಪಲ್ವಾ?
ಸರ್ ನಾವು ಅದು ಸರ್ ಈಗ ಸ್ಲೋಗನ್ ಸ್ಲೋಗನ್ ಕೂಗೋದು ಸ್ಲೋಗನ್ ಕೂಗೋದು ಸ್ಲೋಗನ್
ಈಗ ನೀವು ನೀವೇ ವಿಚಾರ ಮಾಡಿ, ನೀವೇ ವಿಚಾರ ಮಾಡಿ. ಅಲ್ಲಿ
ಅಂಬೇಡ್ಕರ್ ಅವರಿಗೆ ಜಯವಾಗಲಿ ಅಂತ ಹೇಳುದು ತಪ್ಪ ಇಷ್ಟೇ ಹೇಳಿ.
ಸರ್ ಸ್ಲೋ
ಘೋಷಣೆ ಕೂಗುದು ತಪ್ಪ.
ಸ್ಲೋಗನ್ ಸ್ಲೋಗನ್ ಸ್ಲೋಗನ್
ನಾವು ಅದು ಬಿಟ್ಟು ಕೆಳಗಡೆಯಿಂದ ಮೇಲ್
ಮ್ಯಾಟರ್ ಡೈವರ್ಟ್ ಮಾಡೋದು ಬೇಡ.
ಅಲ್ಲ, ಡೈವರ್ಟ್ ಅಲ್ಲ ಸರ್,
ನೋಡಿ ಸರ್, ನೀವೇ ಇದು
ನಾವು ನಾವು
ನೀವೇ ಹೇಳ್ತಾ ಇರೋದು ಸರ್,
ಮಾಡ್ತಾರೆ, ನೀವೇ ಹೇಳ್ತಿದ್ರೆ ನೀವು
ಇಲ್ಲ
ನೀವೇ ಹೇಳ್ತಾ ಇದ್ದೀರಿ ಸರ್.
ಘೋಷಣೆ ಕೂಗ್ತಾ ಇದ್ದೇನೆ ಅಂತ ಹೇಳಿ. ಘೋಷಣೆ ಅಂತ ಕೂಗಿದ್ದೇವೆ.
ನೀವೇ ನೀವು ಘೋಷಣೆ ಕೂಗ ನೀವ್ ಹೇಳಿ ಘೋಷಣೆ ಕೂಗೋದು ತಪ್ಪು ಅಂತ ಹೇಳಿ, ಅದನ್ನು ಹೇಳ್ತಾ ಇಲ್ಲ
ಕಿರಣ, ಕಿರಣ್ ಕೇಳಿ, ನಿಮ್ಗೆ ಅದು ಆ ಇಶ್ಯೂ ಏನಿದೆಲ್ಲ ಅದನ್ನು ನೀವು ಅಟೆಂಡ್ ಮಾಡಿ.
ಸರ್. ಆ ಇಶ್ಯೂ ಬೇಡ ಸರ್, ಆ ಇಶ್ಯೂ ಬೇಡ. ನಾವು ಆ ಇಶ್ಯೂ ಬಗ್ಗೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬರ್ಲೇ ಇಲ್ಲ.
ಇದೊಂದು ಪ್ಲಾಟ್ಫಾರ್ಮ್ ಅಲ್ಲ, ಈ ಪ್ಲಾಟ್ಫಾರ್ಮ್ ಅಲ್ಲ.
ಆ ಇಶ್ಯೂ ಬಗ್ಗೆ ಸರ್, ಆ ಇಶ್ಯೂ ಬಗ್ಗೆ
ಒಂದ್ ವೇಳೆ ನಿಮ್ಗೆ ಏನಾದ್ರು ಸ್ಟ್ರೈಕ್ ಮಾಡ್ಕೊಳ್ಳೋಂಗಿದ್ರೆ
ನಮ್ದು
ಸರ್, ಆ ಇಶ್ಯೂ
ಇರಲಿಲ್ಲ, ನೀವು ಹೋಗಿ ಆ ಕಡೆ.
ಸ್ಟ್ರೈಕ್ ಪ್ರೋಗ್ರಾಮ್ ನಿಲ್ಸುದು ಅಂತ ಉದ್ದೇಶ ಯಾವುದೇ ಉದ್ದೇಶದಿಂದ ನಾವು ಬರ್ಲಿಲ್ಲ.
ಸರ್ ನೋಡಿ, ಆ ಇಶ್ಯೂ ಆ ಆ ವಿಷಯ
ನಾವು
ನೀವೇನಾದ್ರೂ ಈಗ ಹೇಳೋಂಗಿದ್ರೆ
ಇಲ್ಲ ಸರ್,
ಪ್ರೋಗ್ರಾಮ್ ಅಟೆಂಡ್ ಆಗ್ಲಿಕ್ಕೆ
ಹೇಳಿ.
ಆ ರೈಟಿಂಗ್ ಅಲ್ಲೂ ಇಲ್ಲ.
ಬಂದಿದ್ದೀವಿ. ನೀವು ನಮ್ಮನ್ನ ಇಲ್ಲಿ ತಡೆದ್ರಿ
ನಮ್ದು ಯಾವುದೇ ಪ್ರತಿಭಟನೆ ಇಲ್ಲೇ ಇಲ್ಲ, ನಮ್ದು ಪ್ರತಿಭಟನೆ ಇಲ್ಲ. ನೀವ್ ಇಲ್ಲಿ ಕೂರ್ಸಿದ್ದಕ್ಕೆ ಈಗ ನಾವ್ ಕೇಳ್ತಾ ಇರೋದು ಅಲ್ಲ ಸರ್, ನಮ್ಗೆ ಹೊರಗಡೆ ನಿಲ್ಸಿ ಸರ್,
ಏ ನಾ ಕೊಡ್ಸಿಲ್ಲ ರೀ, ನಾವು ಕೊಡ್ಸಿಲ್ಲ, ನೀವು ಕೊಡ್ಸಿಲ್ಲ, ನೀವೇ ಮಾಡಿದ್ರಿ, ನಾವ್ ಯಾರಿಗೂ ಕೊಡ್ಸಿಲ್ಲ. ನಾವೆಲ್ಲರಿಗೂ ಅಲೋ ಮಾಡಿದೀವಿ,
ಸರ್.
ಅವರೇ ಹೇಳಿದ್ದಾರೆ ಸರ್.
ನಾವು ಒಳಗಡೆ ಹೋಗ್ಬೇಕಾದ್ರೆ ನೀವು ಬಿಟ್ರೆ ನಮ್ಗೆ
ನಾವೆಲ್ಲರಿಗೂ ಅಲೋ ಮಾಡಿದೀವಿ, ನಾವೆಲ್ಲರಿಗೂ ಎಲ್ರಿಗೂ ಅಲೋ ಮಾಡಿದ್ವಿ.
ಘೋಷಣೆ ಹೌದು, ನಾವು ನಾ ಹೇಳಿಲ್ಲ ಸರ್, ನಾವು ಕೂಗುದಿಲ್ಲ ಅಂತ ಹೇಳಿಲ್ಲ ಸರ್,
ಕಾರ್ಯಕ್ರಮ ಕಾರ್ಯಕ್ರಮ ಅಲೋ ಮಾಡಿದ್ವಿ, ಕಾರ್ಯಕ್ರಮ ಕೊಡ್ಸಿಲ್ಲ ನಾವು.
ನಮ್ಗೆ ಪೊಲೀಸ್
ನಾವು ಕೂಗುದಿಲ್ಲ ಅಂತ ಹೇಳಿಲ್ಲ ಸರ್.
ನಾವೆಲ್ಲರಿಗೂ ಓಪನ್ ಡೋರ್ ಇಟ್ಟೇವು,
ಅಧಿಕಾರಿ ಪೊಲೀಸ್ ಅಧಿಕಾರಿಗಳು
ನಾವು ಅಲ್ಲ
ಓಪನ್ ಡೋರ್ ಇಟ್ಟಿವಿ.
ಇಲ್ಲಿ ಒಳಗಡೆ
ಹತ್ತು
ಸರ್,
ಹೋಗ್ಲಿಕ್ಕೆ ಬಿಡ್ಲಿಲ್ಲ, ನಮ್ಗೆ ನಿಲ್ಸಿದ್ದಾರೆ.
ಹತ್ತುವರೆವರೆಗೂ ಪೌಣೆ ಹನ್ನೊಂದಕ್ಕೂ ಮಾಡಿದ್ವಿ ನಾವು. ಹತ್ತು ನಲ್ವತ್ತೈದು ಶುರು ಮಾಡಿದ್ವಿ. ಎಲ್ಲರೂ ಬರ್ತಾರೆ ಬರ್ತಾರೆ ವೇಟ್ ಮಾಡಿ ಮಾಡಿದ್ವಿ ನಾವು.
ಈಗ ನಾವೇನ್ ಮಾಡ್ಬೇಕು ಸರ್? ಈಗ ನಮ್ ಪ್ರೋಗ್ರಾ ಈಗ ನಾವ್ ಇಲ್ಲೇ ಧರಣಿ ಕೂತ್ಕೊಡ್ದ ಸರ್?
ನೀವೇ ಹೇಳಿ, ನೀವು ಏನ್ ಮಾಡ್ಬೇಕಂದ್ರೆ ಅದೇ ಥರ ನಾವು ಮಾಡ್ತೀವಿ. ಇಲ್ಲ, ನೀವೇ ಹೇಳಿ, ನಾವ್ ಹೆಂಗ್ ಮಾಡಿದ್ರೆ ಹಂಗ್ ಮಾಡ್ತೀವಿ.
ಅಲ್ಲ, ನೀವು ನಮ್ಮನ್ನ ಬಿಟ್ಟದ ನಮ್ಮನ್ನ ಬಿಟ್ಟ ನಮ್ಮನ್ನ ಬಿಟ್ಟದ ಇದು ಧರಣಿ ಕರೆದಿದ್ದೀರ ನಮ್ಮ.
ನಾನು ನಾ ನಾ ಏನ್ ಹೇಳೋದಿಲ್ಲ, ಇದನ್ನ ನೀವೇ ಹೇಳ್ಬೇಕಷ್ಟೇ. ನಿಮ್ಮನ್ನು ಬಿಟ್ಟು ಮಾಡಿಲ್ಲ ರೀ ನಾನು. ನಾವು
ಇಲ್ಲ ಸರ್, ನಾವು ಒಳಗೆ ಬಿಡ್ಲಿಲ್ಲ ಸರ್, ನೀವು ನೀವು ಒಳಗೆ ಬಿಡ್ಲಿಲ್ಲ ಸರ್.
ಒಳಗಡೆ ಬರ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲಲ್ಲ ನಮಗೆ, ಒಳಗಡೆ ಬರ್ಲಿಕ್ಕೆ ಅವಕಾಶನೇ ಕೊಡ್ಲಿಲ್ಲಲ್ಲ
ಅವಕಾಶ ಕೊಡೋಲ್ಲ. ನಾವು ಹತ್ತು ಹತ್ತು ಮುಕ್ಕಾಲ್ ತನಕ ವೇಟ್ ಮಾಡಿದ್ವಿ. ಹತ್ತು ಮುಕ್ಕಾಲು ವೇಟ್ ಮಾಡ್ಕೊಂಡು ಬರ್ಲ ಬರ್ಲಾರ್ದಕ್ಕಾಗಿ ನೀವು ಬರ್ತೀರಂತ ನಾವು ವೇಟ್ ಮಾಡ್ತಾ ಇದ್ವಿ.
ನಾವು ಕರೆಕ್ಟ್ ಹತ್ತು ಮುಕ್ಕಾಲಕ್ಕೆ ಇಲ್ಲಿದ್ದೇವೆ.
ಇಲ್ಲ ರೀ, ಹನ್ನೊಂದು ಬೈ ಬಂದಿರಿ, ಹನ್ನೊಂದುವರೆಗೆ ಬಂದಿದ್ವಿ. ಎದಕ್ಕೆ ಹೇಳ್ತೀರಿ? ನಾವು ನೋಡಿದ್ವಿ ಆಯ್ತಾ?
ಸರ್. ಯಾವುದೇ ಸಮಯಕ್ಕೆ ಬರ್ಲಿ ಸರ್, ಯಾವುದೇ ಸಮಯ.
ಬೋಲೋ ಭಾರತ್ ಮಾತಾ ಕೇ ಜೈ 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 ಜೈ. ಬರ್ರ ಬರ್ರ ಮಾಡಿರುವಂತ ಮಾಡಿರುವಂತ ಆದೇಶ ಅದು ತಪ್ಪು ಅಂತೇಳಿ ನಾವು ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಕಾರ್ಯಕ್ರಮ ಪ್ರತಿಭಟನೆ ಮಾಡೋದು ಅಥವಾ ನಮ್ಮಿಂದ ಏನಾದ್ರು ಘೋಷಣೆ ಹೋಗೋದು ಅದು ಮಾಡ್ಲಿಕ್ಕೆ ನಾವು ಬರ್ಲಿಲ್ಲ. ನಾವು ಬರ್ತಾವಾಗ ಖುಷಿ ಖುಷಿಯಿಂದ ಅಂಬೇಡ್ಕರ್ ಜಯಂತಿ ಜಯಂತಿ ಮಾಡ್ಬೇಕು, ಅಂಬೇಡ್ಕರ್ ಇದನ್ನ ಜಯಕಾರ ಹಾಕ್ತಾ ಬಂದಿದ್ದೇವೆ ಹೊರತು ಬೇರೆ ಯಾವುದೇ ಸ್ಲೋಗನ್ ಹಾಕ್ಲಿಲ್ಲ. ನೀವು ನಮ್ಮನ್ನ ನಿಲ್ಲಿಸಿದವಾಗ, ಹೊರಗೆ ನಿಲ್ಲಿಸಿದವಾಗ ನಾವು ಕಪ್ಪು ಬಟ್ಟೆ
ನಾವು ಅರೇಂಜ್ಮೆಂಟ್ ಎಷ್ಟು ಕಾರ್ಯಕ್ರಮ ಎಷ್ಟು ಶುರು ಮಾಡಿದ್ವಿ ಕೇಳಿದ್ರೆ?
Ten thirty.
ಅಲ್ಲ, ನಾವು ಟೆನ್ ಫಾರ್ಟಿ ಫೈವ್ ವೇಟ್ ಮಾಡಿದ್ವಿ, ಬರ್ಲಿಲ್ಲ.
ಅಲ್ಲ, ನಿಮಗೇನು ಇನ್ವಿಟೇಷನ್ ಇತ್ತು ಬಿಡಿ, ಅವ್ರ ಉದ್ದೇಶ ಅದೆಲ್ಲ ಆಗಿತ್ತು.
ಹಾಂ, ವೇಟ್ ಮಾಡಿದ್ವಿ. ಆಮೇಲೆ ನಮ್ಮ ಅರೇಂಜ್ಮೆಂಟ್ ಇಷ್ಟೆಲ್ಲ ಹೆಂಗಿರ್ತದೆ?
ಆದ್ರೆ ನಾನು ಹೇಳ್ತಾ ಇರೋದು ಈ ಸಂದರ್ಭದಲ್ಲಿ ಬೇಡ ಆಗಿತ್ತು ಅಂತ ನಾನು ನಿನ್ನೆನೂ ಹೇಳಿದ್ದೆ ಕಿರಣ್.
ಸರ್, ಅದು ನಮ್ ಅಲ್ಲ ಸರ್, ಈಗ
ಇಂಟೆನ್ಷನ್ ನಿಮ್ ನಿಮ್ದು ಏನಿತ್ತು ನಾನು ನಿಮ್ಗೆ ಅವತ್ತು
ಇಂಟೆನ್ಷನ್
ನಾವು
ಹೇಳಿದ್ದೀನಿ, ಇವತ್ತು ಹೇಳ್ತೀನಿ,
ಒಳ್ಳೇದು, ಇಂಟೆನ್ಷನ್ ಒಳ್ಳೇದು, ಸರಿ
ನಾವು ನಾವು ಇಲ್ಲಿ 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 ಪ್ರತಿಭಟನೆ ಅಲ್ಲ ಸರ್.
ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ನಿಮಗೆ ನಿಮ್ಗೆ ಏನ್ ಬೇಕು ನಮ್ಗೆ ಸಪೋರ್ಟ್ ಇರ್ತದೆ, ನಮ್ಮ ಕಡೆ ನಿಮ್ಗೆ ಸಪೋರ್ಟ್ ಇದ್ದೇ ಇರ್ತದೆ.
ಮತ್ತೆ ಮತ್ತೆ ಅಪೋಸ್ ವಾಪಸ್ ವಾಪಸ್ ಹೇಳೋದು ಸರ್. ಸರ್ ಇನ್ನು ನೋಡಿ ಸರ್, ಇವತ್ತು ನಾವು ನಲವತ್ತು ಅಂತ ಇದು ಮಾಡಿದ್ದೇವೆ. ಮತ್ತೊಂದು ವಾರದಲ್ಲಿ ತಾವೇನಾದ್ರೂ ಇದನ್ನ ಕರೆಕ್ಟ್ ಆಗಿ ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಮಾಡದಿದ್ದರೆ
ನೀವು ಅಲ್ಲಿ ಪ್ಲಾಟ್ಫಾರ್ಮ್ ಅದನ್ನ ಹೇಳ್ತಾರೆ ನಿಮಗೆ. ಅವತ್ತು ಅದು ಹೇಳಿದ್ವಿ, ಇವತ್ತು ಇದು ಪ್ಲಾಟ್ಫಾರ್ಮ್ ಅಲ್ಲ, ನಮ್ಮಲ್ಲಿದೆ.
ಸರ್, ನಮ್ಗೆ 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 ನೀವೇ ಪ್ಲಾಟ್ಫಾರ್ಮ್ ಸರ್.
ನಮ್ಮ ಬಾಕರ್ ಇದ್ದಾರೆ, ಅವ್ರು ರೇಸ್ ಮಾಡ್ತಾರೆ ಇಶ್ಯೂನ.
ಈಗ ತಾಲೂಕಾ ಮೆಜಿಸ್ಟ್ರೇಟ್ ತಾಲೂಕಾ ಮೆಜಿಸ್ಟ್ರೇಟ್ ನಮ್ಗೆ ಪ್ಲಾಟ್ಫಾರ್ಮ್ ಸರ್. ನಾವು ಮತ್ತೆ ಬೇರೆ ನಾವು ಸರ್ ನಾವು ಮುಖ್ಯಮಂತ್ರಿ ಹತ್ರ ಹೋಗ್ತೇವೆ ಅಂತ ಹೇಳಿ ನಮ್ಗೆ ಬಿಡ್ತಾರ ಅಲ್ಲಿ?
ಅವ್ರ ಅಜೆಂಡಾ ಒಳಗಡೆ ಪಾಯಿಂಟ್ ಸೇರಿಸ್ಕೊಡ್ತಾರೆ. ಕರೆಕ್ಟ್ ಇದೆ, ಬನ್ನಿ. ನಾವು ನಮ್ಮ ಡೋರ್ ಯಾವಾಗ ಓಪನ್ ಇರ್ತದೆ ನಿಮ್ಗೆ?
ನೀವು ನಮ್ಮ ಕೂಗನ್ನ ನಮ್ಮ ಕೂಗನ್ನ ಮೇಲೆ ಇಡ್ಬೇಕಾಗಿರೋದು ನೀವು ಸರ್.
ನಮ್ಮ ಡೋರ್ ನಿಮ್ಗೆ ಯಾವಾಗ ಓಪನ್ ಇರ್ತದೆ? ಅದ್ರ ಬಗ್ಗೆ ಸಮಸ್ಯೆ ಇಲ್ಲ.
ಅದೇ ನಮ್ಮ ಕೂಗನ್ನ ನೀವ್ ಇಡ್ಬೇಕು. ಅದಕ್ಕೆ ನಾವೇನ್ ಹೇಳ್ತಾ ಇರೋದು, ಆರ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಮಾಡೋ ತನಕ ನಾವು ಮತ್ತೆ ಇನ್ನು ಮುಂದಿನ
ನಾಳೆ ಮತ್ತೆ ನಾಡಿದ್ದು ಮೇಡಮ್ ಅವರು ಬರ್ತಾರೆ, ಆಯ್ತಾ? ಈಗ ಮೇಡಮ್ ಅವರು ಬರ್ತಾರೆ, ಇದನ್ನು
ಈಗ ನೀವು ತಾಲೂಕಾ ಮಟ್ಟದಲ್ಲಿ ಯಾವುದೇ S C S T meeting ಮಾಡ್ಲಿಲ್ಲ, ಖಾಲಿ ಕುಂದುಕೊರತೆ ಸಭೆ ಮಾಡ್ತೀರಿ. ನೀವು ಎಲ್ಲ ಎಲ್ಲ ಎಸ್ ಸಿ ಎಸ್ ಟಿ ಗಳನ್ನ ಕರೆದು ಮೀಟಿಂಗ್ ಮಾಡಿಸಿ, ಮತ್ತೆ ಈಗ ಆರ್ ಡಿ ಸರ್ಟಿಫಿಕೇಟ್ ಅನ್ನ ಕಡ್ಡಾಯ ಮಾಡಿ. ಅದು ಇಲ್ಲದೆ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಕಡ್ಡಾಯವಾಗಿ ಈಗಾಗಲೇ ಒಬ್ರು ಎರಡು ವರ್ಷ ಎರಡು ವರ್ಷ ಸತ್ಯಾಗ್ರಹ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು, ನಾವೊಂದು ಎರಡು ತಿಂಗಳ ಮಾಡಿದ್ದೇವೆ.
ಇಲ್ಲಿ ಕೇಳಿ, ನಾವು ಕಿರಣ್, ನಿಮ್ಗೆ ಗೊತ್ತಿದೆ, ಕರೆಕ್ಟ್. ನೀವು ಹೇಳಿದ್ದು ನಾನು ಕೇಳ್ಕೊಂಡೆ.
ಈ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರೆ ಮತ್ತೆ ನಾವು ಜೀವ ಹೋಗುದಕ್ಕ ಹೇಳುದಿಲ್ಲ. ದಯಮಾಡಿ ಇದಕ್ಕೊಂದು ಅವಕಾಶ ಕೊಡಬೇಡಿ.
ಇಲ್ಲಿ ಕೇಳ್ಕೊಳ್ಳಿ, ಇಲ್ಲಿ ಕೇಳ್ಕೊಳ್ಳಿ. ಸೊ ಅದಕ್ಕೆ ಸಕ್ಷಮ ಪ್ರಾಧಿಕಾರ ಬೇರೆ ಇದೆ, ನಿಮ್ಗೆ ಗೊತ್ತಿದೆ. ಸೊ ಇದನ್ನು ನೀವು ಅಲ್ಲಿ ರೇಸ್ ಮಾಡಿ, ಅವರು ಬರ್ತಾರೆ, ಇಲ್ಲೇ ಇರ್ತಾರೆ, ಮೇಲ್ಗಡೆ ಆಫೀಸ್ ಇದೆ, ನಾಳೆ ನಾಡಿದ್ದು ಬರ್ತಾರೆ. ಸೊ ನೀವು ಅಲ್ಲಿನೂ ಅವ್ರು ಅವ್ರಿಗೂ ಒಂದ್ಸಲ ನಿಮ್ದು ಏನಿರ್ತದೆ ಕನ್ಸರ್ನ್ ಹೇಳಿ, ನಾನು ಮುಗಿಸಿ ನಮ್ಮ ಕಡೆಯಿಂದ ಹೇಳಿವಿ, ಆಯ್ತಾ?
ಸಕ್ಷಮ ಸಕ್ಷಮ ಪ್ರಾಧಿಕಾರ ಸಕ್ಷಮ ಪ್ರಾಧಿಕಾರಕ್ಕೆ ನೀವು ಕೇಳ್ಕೊಳ್ಳಿ ಅಂತ ಹೇಳಿದ್ರೆ ಆರ್ ಡಿ ಸರ್ಟಿಫಿಕೇಟ್ ಇರೋದು ಸರ್ಕಾರದ ಆದೇಶ ಸರ್. ಅದು ಈಗ ಮತ್ತೆ ಎಕ್ಸ್ಟ್ರಾ ಹೊಸ ತಗೊಂಡ್ಬರ್ಬೇಕಂತ ಇಲ್ಲ. ಆರ್ ಡಿ ಸರ್ಟಿಫಿಕೇಟ್ ಯಾಕೆ ತಗೊಂಡ್ಬರ್ತೀರಿ? It is ಇದು ಏನು logic. R D certificate digital ಮಾಡಿದಾರೆ ಅಂತ ಹಳೆ ಕಾಲ್ ಸರ್ಟಿಫಿಕೇಟ್ ಕ್ಯಾನ್ಸಲ್ ಆಗಿದೆ ಅಂತ ಅರ್ಥ. ನೀವು ಎಲೆಕ್ಷನ್ಗೆ ಮತ್ತೆ ಇದಕ್ಕೆ ಮಾತ್ರ ಕೊಡ್ತೀವಿ ಸರ್.
ಆ ಇಶ್ಯೂನ ಬೇಡ. ಮತ್ತೆ ನೀವು ಅದಕ್ಕೆ ಹೇಳ್ತಾರೆ, ನಿಮಗೆ ಮೇಡಮ್ ಅವ್ರ ಮುಂದ್ಗಡೆ ರೇಸ್ ಮಾಡಿ.
ಆ ಇಶ್ಯೂ
ಇಲ್ಲಿ ನಾನು ಸಕ್ಷಮ ಪ್ರಾಧಿಕಾರ ಅಲ್ಲ, ಅದನ್ನೇ ನಿಮ್ಗೆ ಹೇಳ್ತಾರೆ. ನಮ್ಮ ಮೊನ್ನೆ ಅದನ್ನ ಹೇಳಿದೆ ನಿಮ್ಗೆ, ಈಗಲೂ ಅದನ್ನ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಅಲ್ಲ, ನಾನು ಡಿಸಿಷನ್ ಮಾಡ್ತಕ್ಕಂಥ ಅಥಾರಿಟಿ ಅಲ್ಲ.
ಈಗ ನಾನು ಏನ್ ಮಾಡ್ಬೇಕು ಸರ್?
ಅಲ್ಲ, ನಾನು
ಈಗ ನಾನೇನ್ ಮಾಡ್ಬೇಕು? ನೀವು ನಮ್ಗೆ ಒಳಗೆ ಬರ್ಲಿಕ್ಕೆ ಬಿಡ್ಲಿಲ್ಲ, ನಾವು ಧರಣಿ ಮಾಡ್ಲಿಕ್ಕೆ ಬರ್ಲಿಲ್ಲ.
ನೀವು ಬೇರೆ ಅರ್ಥ ಕೊಡಬೇಡ, ಅದಕ್ಕೆ ಬೇರೆ ಅರ್ಥ ಕೊಡಬೇಡ ಇಲ್ಲಿ ಕಿರಣ್.
ಈಗ ನಾವೇನ್ ಮಾಡ್ಬೇಕು?
ಒಳಗೆ ಬರ್ಲಿಕ್ಕೆ ಬಿಡ್ಲಿಲ್ಲ ಅಂತ ಬೇರೆ ಅರ್ಥ ಕೊಡಬೇಡಿ.
ಸಿಂಪಲ್ ಸರ್, ಈಗ.
ನೀವು ಹೇಳ್ದಂಗೆನೆ ನಾವು ಎಷ್ಟು ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ದೀವಿ ಸಲ.
ಈಗ ನಮ್ಮ ನಮ್ಮ ನಮ್ಮದೇನಂತ ಹೇಳಿದ್ರೆ, ನಾವು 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 ಜೈ ಭೀಮ್ ಅಂತ ಹೇಳಿ ಕೂಗಿದ್ದೇ ತಪ್ಪು, ನಾವು ಅಂಬೇಡ್ಕರ್ ಜೈ ಜೈಕಾರ ಹಾಕದ್ದೇ ತಪ್ಪು ಅಲ್ಲ.
ನೀವು ಬಂದಿದ್ರೆ ಖುಷಿ ಆಯ್ತಿದ್ರೆ ಟೈಮ್ಗೆ. ನೀವು ಮತ್ತೆ ಬೇರೆ ಕಡೆ ತಗೊಳ್ಳಿ.
ಉದ್ದೇಶ ಅಂತ ನೀವು.
ಇಲ್ಲ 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 ಇಲ್ಲ, ಯಾವತ್ತೂ ಇಲ್ಲ. ಎರಡು ಪರ್ಸೆಂಟ್ ಅಷ್ಟು ಇಲ್ಲ, ಎರಡು ಕಾಳಷ್ಟು ಇಲ್ಲ.
ಒಂದು ಮೀಟಿಂಗ್ ಕರೀರಿ. ಎಲ್ಲೆಲ್ಲಿ ಅನ್ಯಾಯ ಅಕ್ರಮಗಳು ನಡೀತಾ ಇದ್ದಾವೆ ಎಸ್ ಸಿ ಎಸ್ ಟಿ ಅದ್ರ ಮೇಲೆ ಒಂದು ಮೀಟಿಂಗ್ ಕರ.
ಅದು ಮೀಟಿಂಗ್, ಅದು ಅದು ಅದಕ್ಕೆ ಇದೆ ಅಲ್ಲಿ ಉಪಾಧ್ಯಕ್ಷ.
ಮೀಟಿಂಗ್ ಎಷ್ಟೇ ಆಗ್ತದೆ ವಿನಃ ಏನು ಕಾರ್ಯರೂಪಕ್ಕೆ ಯಾವುದು ಬರುದಿಲ್ಲ.